Vijayapura ಜಿಲ್ಲೆಗೆ ಬಸವನ ಬಾಗೇವಾಡಿ ಮೂಲ ನಂದಿ ದೇಗುಲಕ್ಕೆ ಡಿಕೆಶಿ ಭೇಟಿ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿರುವ ಮೂಲ ನಂದಿ ದೇಗುಲ ಶಿವಲಿಂಗ ಮೂಲ ನಂದೀಶ್ವರ ದರ್ಶನ ಪಡೆದ ಡಿಕೆಶಿ. ಅಡ್ವಾಣಿಯವರಿಗೆ ಭಾರತ ರತ್ನ ಪ್ರಶಸ್ತಿ ವಿಚಾರ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ. ಅಡ್ವಾಣಿಯವರು ದೇಶದಲ್ಲಿ ಹಿರಿಯ ರಾಜಕಾರಣಿ. ಭಾರತ ರತ್ನ ನೀಡಿದ್ದಕ್ಕೆ ನಮ್ಮ ತಕರಾರು ಇಲ್ಲ. ಕೇಂದ್ರ ಸರ್ಕಾರದ ತೀರ್ಮಾನಕ್ಕೆ ನಮ್ಮದೇನೂ ತಕರಾರು ಇಲ್ಲ. ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ಕೊಡಿ ಎಂದ ಡಿಕೆಶಿ. ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ನೀಡಲು ನಮ್ಮ ಸರ್ಕಾರ ಮನವಿ ಮಾಡಿತ್ತು. ಅದು ಅವರಿಗೆ ಬಿಟ್ಟ ವಿಚಾರ. ನಮ್ಮ ರಾಜ್ಯದಲ್ಲಿ ಅನ್ನದಾಸೋಹಕ್ಕೆ ಶ್ರೀಗಳು ಹೆಸರಾಗಿದ್ದರು. ಅವರಿಗೆ ಗೌರವ ಸಲ್ಲಿಸಬೇಕು ಅನ್ನೋದು ನಮ್ಮ ಒತ್ತಾಯವಿದೆ. ಕಾಂಗ್ರೆಸ್ನವರು ಜಿನ್ನಾ ವಂಶಸ್ಥರು ಎಂಬ ಈಶ್ವರಪ್ಪ ಹೇಳಿಕೆ ವಿಚಾರ. ಆಯ್ತಪ್ಪ, ಈಶ್ವರಪ್ಪನವರಿಗೆ ರೆಸ್ಟ್ ತಗೊಳ್ಳಿಕ್ಕೆ ಹೇಳಿದ್ದೇವೆ, ರೆಸ್ಟ್ ತಗೊಳ್ಳಲಿ ಎಂದ ಡಿಕೆಶಿ. ಬಳಿಕ ಯಾವುದೇ ಪ್ರಶ್ನೆಗಳಿಗೆ ಉತ್ತರಿಸದೇ ತೆರಳಿದ ಡಿಕೆಶಿ. ಸದಾಶಿವ ಮೇಲಿನಮನೆ, JK news Kannada, ಬಸವನ ಬಾಗೇವಾಡಿ.
ಅಡ್ವಾಣಿ ಅವರು ಈ ದೇಶದಲ್ಲಿ ಒಬ್ಬ ಹಿರಿಯರು ರಾಜಕಾರಣಿ. ಸರ್ಕಾರ ತೀರ್ಮಾನ ತೆಗೆದುಕೊಂಡಿರೋದಕ್ಕೆ ನಮ್ದು ಯಾವ್ದು ಏನು ತಕರಾರೇನಿಲ್ಲ, ಅವ್ರಿಗೆ ಅಭಿನಂದಿಸ್ತೀವಿ. ಆದ್ರೆ ಶಿವಕುಮಾರ್ ಶ್ರೀಗಳಿಗೆ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ರಿಕ್ವೆಸ್ಟ್ ಮಾಡಿತ್ತು. ಅದು ಅವ್ರಿಗೆ ಬಿಟ್ಟಿದ್ದಂತ ವಿಚಾರ. ನಮ್ಮ ರಾಜ್ಯದಲ್ಲಿ ಅನ್ನದಾಸೋಹಕ್ಕೆ ಬಹಳ ಹೆಸರಾದಂಥ ಶಿವಕುಮಾರ್ ಶ್ರೀಗಳಿಗೆ ಕೂಡ ಆ ಗೌರವನ ಸಲ್ಲಿಸಬೇಕು ಅಂತೇಳಿ ನಮ್ದು ಒತ್ತಾಯ ಇದೆ.
ಸರ್, ಅರವಿಂದ್ ಬೆಲ್ಲದವ್ರು ಹೇಳಿದ್ದಾರೆ ಸಿದ್ದರಾಮಯ್ಯ ಅವರು ಹಿಂದೂ ವಿರೋಧಿ.
ಬಿಜೆಪಿ ಕರ್ಕೊಂಡು ಹೋಗ್ಬೇಕನ್ನುವಂಥದ್ದು ಕೂಡ ಸಾಕಷ್ಟು ತೆರೆ ಮೇಲೆ ಕಸರತ್ತು.
ಈಶ್ವರಪ್ಪನವರು ಜಿನ್ನಾ ಕುಟುಂಬಸ್ಥರು ಕಾಂಗ್ರೆಸ್ನವರು ಅಂತ ಹೇಳ್ತಾರೆ ಸರ್, ಜಿನ್ನಾ ವಂಶಸ್ಥರು ಅಂತ ಹೇಳ್ತಾರೆ ಸರ್ ಈಶ್ವರಪ್ಪ.
ಆಯ್ತಪ್ಪ, ಈಶ್ವರಪ್ಪ ರೆಸ್ಟ್ ತಗೊಳಕ್ ಕೇಳಿದ್ವಲ್ಲ, ತಗೋತಾರೆ.
ಬೆಂಗಳೂರು ರಿಂಗ್ ರೋಡ್ ಕಾಮಗಾರಿ ಯಾವಾಗ?